ಹತ್ತಿಕ್ಕೋದಕ್ಕೆ ಸಾಧ್ಯ ಆಗೋದಿಲ್ಲ.
ಅವರು ಹೇಳ್ಬಿಟ್ಟಿದ್ದಾರೆ ಬಾಯಿಂದ, ಅದನ್ನ ಸಮರ್ಥಿಸೋಸ್ಕರ ಇನ್ನೊಂದಷ್ಟು ಸುಳ್ಳು ಹೇಳ್ತಾವ್ರೆ. ಅದಕ್ಕೆ ಸುಳ್ಳಿಗೆ ಸುಳ್ಳು ಹೇಳುವಂಥದ್ದು ಮಾಡ್ತಾ ಇದ್ದಾರೆ.
ಸುಳ್ಳು ಹೇಳೋ ಪ್ರಶ್ನೆನೇ ಬರೋದಿಲ್ಲ ಅಶೋಕ್ ಅವರೇ.
ಈಗ ಒಂದ್ ಸೆಕೆಂಡ್,
ಇವರು ಲಾ ಮಿನಿಸ್ಟರ್ ಆಗಿ
ಏನ್ ನಡೆದಿದೆ ಧೈರ್ಯ ಯಾರಿಗಿರ್ತ ಅವ್ರು ಸುಳ್ಳು ಹೇಳಕ್ ಹೋಗೋದಿಲ್ಲ.
ಪದೇ ಪದೇ ಸುಳ್ಳು ಹೇಳ್ತಾ ಇದ್ದಾರೆ.
ಅವರ ಬಾಯಲ್ಲಿ ಬೇರೆ ಯಾರಾದ್ರೂ ಮಾತಾಡ್ಬೋದು, ಲಾ ಮಿನಿಸ್ಟರ್ ಆಗಿ ಅವ್ರ ಬಾಯಲ್ಲಿ ಗವರ್ನರ್ ಅವರು ಓಡೋದ್ರು ಅಂತ ಹೇಳೋದೆ ಫಸ್ಟ್ ಅಪರಾಧ.
ಈಗ ಒಂದ್ ಸೆಕೆಂಡ್,
ಎರಡನೇದು, ಅವರು ಲಾ ಮಿನಿಸ್ಟ್ರು ಆಗಿರುವಂಥದ್ದು ನಮ್ಮ ಸದನಕ್ಕೆ ಅಗೌರವ ಅಂತ ನಾನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ,
ಈಗ ಒಂದ್ ಸೆಕೆಂಡ್, ಈಗ ಒಂದ್ ಸೆಕೆಂಡ್,
ಒಂದೇ ಅಲ್ಲ, ಒಂದೇ ನಿಮಿಷ ಹೇಳ್ತೀನಿ, ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ, ಒಂದೇ ನಿಮಿಷ, ಒಂದೇ ನಿಮಿಷ.
ಒಂದ್ ಸೆಕೆಂಡ್, ಅಲ್ಲ, ಒಂದ್ ಸೆಕೆಂಡ್, ಅಲ್ಲ ಅಲ್ಲ, ಒಂದ್ ಸೆಕೆಂಡ್.
ಇವರು ಸದನ ನಡೆಸ್ಬೇಕು, ಸದನ ನಡೆಸ್ಬೇಕು. ಸದನದಲ್ಲಿ ಯಾರು ಕೂತ್ಕೊಬೇಕು ಬಂದು? MLAಗಳೆಲ್ಲ ಕೂತ್ಕೊಬೇಕು. ಯಾವನೋ ಒಬ್ಬ ಅನಾಮಿಕ ಬಂದು ಕೂತಿದ್ದ, ನೀವು ಕೇಳಲೇ ಇಲ್ಲ ಅವತ್ತು. ನೀವು ಲಾ ಮಿನಿಸ್ಟ್ರು, ಸಂಸದೀಯ ಸಚಿವ ಬಂದು ಕೂತ, ನನ್ನ ಹತ್ರ ರೆಕಾರ್ಡ್ ಇದೆ,
ಕಳಿಸಿದೆಲ್ಲ ಅವತ್ತು ಅವನ ಆಗಿಲ್ಲ ನೋಡಿ.
ಕಳ್ಸಿದ್ರೆ ಆಗೋಯ್ತು. ಹಂಗಾರೆ ಯಾರು ಬೇಕಾದ್ರೂ ಬರ್ಬೋದಾ? ಅದ ಏನ್ duty? What is the duty?
ನಾನು ಹೇಳಿಕೆ ಒಂದ್ second Sharath, ಒಂದ್ ಸೆಕೆಂಡ್ ಪ್ರಿಯಾಂಕ್, ಫಿನಿಶ್.
What is the duty of ಸಂಸದೀಯ ಸಚಿವರು? ಸಂಸದೀಯ ಸಚಿವರು ಯಾರೋ ಬಂದು ಕೂತ್ಕೊಂಡ್ಬಿಟ್ರು, ನಾವು ಕಳ್ಸಿದೀರಿ ಅಂದ್ರೆ, ನಾಳೆ ಯಾರೋ ಟೆರರಿಸ್ಟ್ ಬಂದು ಕೂತ್ಕೊಂಡ್ಬಿಟ್ರು, ನಾವು ಕಳ್ಸಿದೀರಿ ಅಂತ ಹೇಳ್ತೀರಾ?
ನಾನು ಮಾತಾಡ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಮಾತಾಡ್ತೇನೆ. ಅಲ್ಲ, ಅವನು ಹೆರೆಸ್ಟ್ ಆಗಿದ್ದ. ಒಂದ್ ಸೆಕೆಂಡ್, ಒಂದ್ second Sharath sir, ಒಂದ್ second.
ಕಳ್ಸ್ತೀರಾ ನೀವು?
I reply that. ನಾನು ರಿಪ್ಲೈ ಮಾಡಿ ಕೂತ್ಕೊಳ್ಳಪ್ಪ, ನಾನು ರಿಪ್ಲೈ ಮಾಡ್ತೇನೆ.
ಇದನ್ನ ಲಾ ಮಿನಿಸ್ಟರ್ ಇಂದ ನಾವು ಎಕ್ಸ್ಪೆಕ್ಟ್ ಮಾಡಕ್ಕಾಗುತ್ತಾ? ನಾವು ಲಾ ಮಿನಿಸ್ಟರ್ ಇಂದ?
ಒಂದ್ second, I will reply. Sharath ಕೂತ್ಕೊಳ್ಳಿ ಎಲ್ಲ, ಕೊಂಡ್ರೆಡ್ಡಿ ಅವ್ರು ಕೂತ್ಕೊಳ್ಳಿ. ಈಗ ಏನ್ ಗೊತ್ತುಂಟು ಹೇಳಿ ಕೇಳಿ. ಶರತ್ ಅವ್ರು ಆಯ್ತು, ಯಾಕೆ ಅದೆಲ್ಲ ಸುಮ್ಮನೆ ಯಾರಿಗೆ ಬೇಕಾಗಿ ಮಾತಾಡ್ತಿರೋದೆಲ್ಲ ಅರ್ಥ ಆಗ್ತದೆ ಯಾರಿಗೆ ಅಂತ. ಕೂತ್ಕೊಳ್ಳಿ ಈಗ, ನಾನು ಹೇಳ್ದು ಕೇಳಿ ಇಲ್ಲಿ.
ಯಾವ MP ತಗೊಂಡ್ ಬಂದು ಒಳಗ್
ಶರತ್ ಅವ್ರೆ,
ನೋಡಿ,
ಕೂತ್ಕೊಂಡ್ ಬಂದು ಬಾಬಾ
ಶರತ್ ಅವ್ರು ಕೂತ್ಕೊಳ್ಳಿ. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಶರತ್, ಒಂದ್ ಸೆಕೆಂಡ್.
ನೀವು ಒಬ್ಬೊಬ್ರು ಮಾತಾಡೋದಿಲ್ಲಪ್ಪ.
ಇಲ್ಲಿ ಒಂದ್ ಸೆಕೆಂಡ್ ಕೇಳಿ, ಒಂದ್ ಸೆಕೆಂಡ್ ಕೇಳಿ, ಇಲ್ಲಿ ಕೇಳಿ.
ಈ ದೇಶದ ಜನಕ್ಕೆ ಗೊತ್ತು ನೀವು RSS.
ನಾನು ವಾನೇಗ ತಾವೆಲ್ಲರಿಗೂ ಬಹಳ ಚರ್ಚೆ ಮಾಡ್ತಾ ಇದ್ದೀರಿ. ನಾನು ಒಂದ್ ಸೆಕೆಂಡ್ ಚರ್ಚೆ ಮಾಡಲಿಕ್ಕೆ ಬೇಕಾದಷ್ಟು ಟೈಮ್ ಇದೆ.
ಇಡೀ ಕರ್ನಾಟಕಕ್ಕೆ, ಇಡೀ ಭಾರತಕ್ಕೆ ಗೊತ್ತು ನೀವು ಪಾಕಿಸ್ತಾನ್ ಜಿಂದಾಬಾದ್ ಹೇಳು.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಹೇಳ್ತೀನಿ ಹೇಳ್ತೀನಿ, ಇನ್ನೂ ಒಂದೆರಡು ಲೈನ್ ಕೊಡು, ಅದು ಹೇಳ್ತೀನಿ.
ನಿಮಗೆ ನಾನು ಬೆಳಿಗ್ಗೆ ಹೇಳಿದ್ದೆ ಚರ್ಚೆ ಮಾಡಲಿಕ್ಕೆ ಬಹಳಷ್ಟು ಟೈಮ್ ಇದೆ, ಮತ್ತು ಇವತ್ತು ಊಟದ ವಿರಾಮ ಕೂಡ ಇಲ್ಲ ಅಂತ ನಾನು ಹೇಳಿದ್ದೆ. ಮತ್ತು ನಿಮ್ಮ ಕಂಡೀಷನ್ ನೋಡುವಾಗ ನೀವು ಹಸಿವಲ್ಲಿ ನಿಮ್ಗೆ ಯಾರಿಗೂ ಕೂಡ ಕಂಟ್ರೋಲ್ ಪರಿಸ್ಥಿತಿ ನನಗೆ ಕಾಣ್ತದೆ.